ಸೋಮವಾರಪೇಟೆ ಸಮೀಪದ ತೋಳೂರು ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂತಿ ಗ್ರಾಮದಲ್ಲಿ ಕೆಲವು ದಿನಗಳಿಂದ ಸುರಿದ ಭಾರೀ ಮಳೆಗೆ ಭೂಕುಸಿತ ಉಂಟಾಗಿ ಅಪಾರ ಪ್ರಮಾಣದ ಕಾಫಿ ಗಿಡಗಳು ಹಾನಿಯಾಗಿವೆ. ಕೂತಿ ಗ್ರಾಮದ ಡಿಕೆ ಪ್ರಕಾಶ್ ಎಂಬುವರಿಗೆ ಸೇರಿದ ಜಾಗದಲ್ಲಿ ಭೂಕುಸಿತ ಉಂಟಾಗಿದೆ. ಕೂತಿ ಹೊಸೂರು ಶನಿವಾರ ಸಂತೆಗೆ ಸಂಪರ್ಕ ಕಲ್ಪಿಸುವ ಬೆಟ್ಟದ ರಸ್ತೆಯಲ್ಲಿ ಭೂಕುಸಿತಗೊಂಡಿದ್ದು, ಮಳೆ ಹೀಗೆ ಮುಂದುವರೆದರೆ ರಸ್ತೆ ಕುಸಿದು ಸಂಪರ್ಕ ಸ್ಥಗಿತಗೊಳ್ಳಲಿದೆ. ಸ್ಥಳಕ್ಕೆ ಕಂದಾಯ ಇಲಾಖೆಯ ಗ್ರಾಮಾಡಳಿತಾಧಿಕಾರಿ ಕರಿಬಸವರಾಜು, ಪ್ರಭಾರ ಸಹಾಯಕ ತೋಟಗಾರಿಕಾ ಇಲಾಖೆ ಅಧಿಕಾರಿ ರಾಜು ಎಸ್ಎಸ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಭಾರೀ ಪ್ರಮಾಣದಲ್ಲಿ ಭೂಕುಸಿತ ಉಂಟಾದ ಪ್ರದೇಶದ ಸಮೀಪದಲ್ಲೇ ಈ ಬಾರಿ ಕುಸಿತ ಕಂಡಿದ್ದು ಜನರಲ್ಲಿ ಆತಂಕ ಮೂಡಿಸಿದೆ. ಇನ್ನು ಕೂತಿ ಗ್ರಾಮದಲ್ಲಿ ಭೂಕುಸಿತಗೊಂಡ ಸ್ಥಳಕ್ಕೆ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಸರ್ಕಾರದ ಮಟ್ಟದಲ್ಲಾಗುವ ಸೂಕ್ತ ಕ್ರಮಕ್ಕೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ರೋಡಿಗಾದರೂ ಡ್ಯಾಮೇಜ್ ಆಯಿತು.
ಸಿಕ್ಸ್ ಅಂಡ್ ಫೋರ್ ಇನ್ನೂ ಆಗಿಲ್ಲ. ಕೀರ್ತನ್, ಫೋನ್ ತಗೊಳ್ಳಿ. ನಿನ್ನೆ ನೈಟ್ ಆಯ್ತಾ ಇದು? ಏನಾಗ್ಬೋದು ಅರ್ಬಾಜ್? ಏನ್ ಮಾಡೋದು ಇದಕ್ಕೆ?
ಇದು ಕೆಳಗೆ ಏನು ಮಾಡ್ಲಿಕ್ಕೆ ಆಗಲ್ಲ ಸರ್.
ಹಾ?
ಕೆಳಗಡೆ ಏನು ಮಾಡ್ಲಿಕ್ಕೆ ಆಗಲ್ಲ, ಅಷ್ಟು ಕೆಳಗಿಂದ ವಾಲ್ ಗೇಬಿಯನ್ ವಾಲ್ ಮಾಡ್ಬೋದು ಸರ್.
ಇಲ್ಲಿಗೆ ಎಷ್ಟು ದೂರ?
ಕೆಳಗಿಂದನೇ ಮಾಡ್ತಾ ಬರ್ಬೇಕು ಸರ್ ಫಸ್ಟ್.
ಒಂದು ಒಂದು ಸ್ಟೆಪ್ ಹಿಂಗೆ ಹಿಂಗೆ.
ಸ್ಟೆಪ್ ಬೈ ಸ್ಟೆಪ್ ಮಾಡಿ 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 ಪುಷ್ ಮಾಡ್ಕೊಂಡು ಬರ್ಬೇಕು.
ಹಾ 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 ಹಂಗ್ ಮಾಡ್ಕೊಂಡ್ ಬರ್ಬೇಕಾ?
ಇನ್ನು ನಮ್ಮ ಈ ಟ್ರೆಡಿಷನಲ್ ರಿಟೈನಿಂಗ್ ವಾಲ್ ಆಗಲ್ಲ ಸರ್, ಹೈಟ್ ಜಾಸ್ತಿ.
ಆಗಲ್ಲ, ಹೈಟ್ ಜಾಸ್ತಿ ಆಗ್ಬಿಡ್ತದೆ. ಬೇಸ್ ಒಂದು ಹತ್ತಡಿ ಬೇಸ್ ತಗೋಬೇಕು ಅಷ್ಟೊತ್ತಿಗೆ. ತುಂಬಾ ವೇಟ್ ಜಾಸ್ತಿ. ಗೇಬಿಯನ್ ಹಾಕೋಬಹುದು. ಜಲ್ಲಿ ಕ್ವಾಂಟಿಟಿ, ಮೆಟಲ್ ಕ್ವಾಂಟಿಟಿ.
ಇದು ಟ್ವೆಂಟಿ ಮೀಟರ್ಸಿಗೆ ಅರೌಂಡ್ ಏಯ್ಟಿ ಲ್ಯಾಕ್ಸ್ ಬರ್ತದೆ.
ಇಷ್ಟಕ್ಕೇನೆ ಡೆಪ್ತ್, ಈ ಡೆಪ್ತಿಗೆ.
ಕೂತಿ ಗ್ರಾಮದ ಪ್ರಕಾಶ್ ಅಂತ ನಿವಾಸಿ, ಏಳ್ನೂರ ಮೂವತ್ತೈದು ಬಾರ್ ಅರವತ್ತಾರು ಜಾಗ ಸರ್ವೆ ನಂಬರು. ಇದರಲ್ಲಿ ಕಳೆದ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲೂ ಇದರ ಪಕ್ಕ ಜಾಗ ಕುಸಿದು ಹೋಗಿತ್ತು. ಈ ಸಾರಿನೂ ಕುಸಿದು ಹೋಗಿದೆ. ಅದೇ ರೀತಿ ಸುಮಾರು ಒಂದು ಅಂದಾಜು ಮುನ್ನೂರು ಇಂದ ನಾನ್ನೂರು ಕಾಫಿ ಗಿಡಗಳು ಹೋಗಿದ್ದಾವೆ, ಲಾಸ್ ಆಗಿದೆ. ಹಾಗೆ ಇವತ್ತು ನಮ್ಮ ವಿಲೇಜ್ ಅಕೌಂಟೆಂಟು ಹಾಗೂ ತೋಟಗಾರಿಕೆ ಇಲಾಖೆಯವರು ಬಂದು ನೋಡಿರ್ತಾರೆ. ಅದಕ್ಕೆ ಇದಕ್ಕೆ ಪರಿಹಾರ ಒದಗಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ರೋಡು ಸಹ ನಮ್ಮ ಕೊಡಗು ಮತ್ತು ಹಾಸನ ಜಿಲ್ಲೆಗೆ ದಾಟುವಂಥ ರೋಡು ಇದು. ಇವಾಗ ಜಾಸ್ತಿ ಮಳೆ ಆದರೆ ಇನ್ನೂ ಕುಸಿದು ಹೋಗುತ್ತೆ. ಇಲ್ಲ ಅಂದರೆ ರೋಡಿನ ತಡೆಗೋಡೆ ಮತ್ತು ಎಲ್ಲ ರೋಡಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ರೋಡಿಗೆ ಡೇಂಜರ್ ಇದೆ.
ಹೌದು.
ಹಾಂ, ಆರಪ್ಪಲ್ಲ ಆರಪ್ಪಲ್ಲ ಕಳ್ಸಿಕೊಟ್ಟಿದ್ದೀನಲ್ಲ. ಅಲ್ಲಿ ಡಿ ಟಿ ಸರ್ ಇರ್ತಾರೆ. ಓ ಡಿ ಟಿ ಸರ್ ಶಾಂತಳ್ಳಿ ಇದಾರೆ ನೋಡಿ, ಹಾಂ, ಅವ್ರ ಹತ್ರನೇ ಹೋಗಿ ನಂಬರ್ ಕೊಡ್ತಾರೆ.
ಎಷ್ಟು ರೋಡಿಗಾದರೂ ಡ್ಯಾಮೇಜ್ ಆಯಿತು.
ಲಕ್ಷ್ಮೀಕಾಂತ್ ಕುಮಾರಪ್ಪ, KODAGU CHANNEL, ಸೋಮವಾರಪೇಟೆ.